ನಾಲ್ಕನೇ ದಿನದ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. ಒಂದನೇ ದಿನದಿಂದ ಮೂರನೇ ದಿನದವರೆಗಿನ ಚಾಲೆಂಜ್ಗಳನ್ನು ಸಂಪೂರ್ಣವಾಗಿ ಮಾಡಿ ಮುಗಿಸಿರೋರಿಗೆಲ್ಲ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್. ಮತ್ತೆ ನಾಲ್ಕನೇ ದಿನದ ಚಾಲೆಂಜ್ ಸಂಪೂರ್ಣವಾಗಿ ದೈಹಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟದ್ದಾಗಿರುತ್ತೆ. ಇವತ್ತೊಂದಿನ ನಲವತ್ತು ನಿಮಿಷಗಳ ಕಾಲ ಅಥವಾ ಐದು ಕಿಲೋಮೀಟರ್ನಷ್ಟು ಸತತವಾಗಿ ವಾಕಿಂಗ್ ಅಥವಾ ನಡಿಗೆಯನ್ನು ಮಾಡಬೇಕು. ಅದೇ ಇವತ್ತಿನ ಚಾಲೆಂಜ್. ಇದರಿಂದ ಹತ್ತು ಹಲವು ಬಗೆಯ ಅನುಕೂಲಗಳು ಇದ್ದಾವೆ. ನಂಬರ್ ಒನ್, ಇದು ಕಾರ್ಡಿಯೋವಾಸ್ಕ್ಯುಲರ್ ಫಿಟ್ನೆಸ್ಗೆ ಸಹಾಯ ಮಾಡೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ಮತ್ತು ಸ್ಟ್ರೋಕ್ಗೆ ಇರುವಂತಹ ರಿಸ್ಕ್ ಕಡಿಮೆಯಾಗಿ ಬಿಡುತ್ತೆ. ನಿಮ್ಮ ಬೋನ್ ಅಥವಾ ಮೂಳೆಯ ಸ್ಟ್ರೆಂತ್ ಜಾಸ್ತಿ ಆಗತ್ತೆ, ಕೀಲುಗಳಲ್ಲಿನ ನೋವು ಕಡಿಮೆಯಾಗತ್ತೆ, ಮತ್ತೆ ಮಸಲ್ಸ್ಗೆ ಇರುವಂತಹ ಸ್ಟಿಫ್ನೆಸ್ ನಿವಾರಣೆಯಾಗಿ ಬಿಡುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇದು ರಾತ್ರಿ ನಿಮಗೆ ನಿದ್ರೆಯನ್ನು ತರಿಸುತ್ತೆ, ನಿಮ್ಮ ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡಿ ಮತ್ತು ನಿಮ್ಮ ಸೋಷಿಯಲ್ ಲೈಫ್ ಅಥವಾ ಸಾಮಾಜಿಕ ಜೀವನವನ್ನ ಇಂಪ್ರೂವ್ ಮಾಡುತ್ತೆ. ಯಾಕಂದ್ರೆ ವಾಕಿಂಗ್ ಮಾಡುವಾಗ ತುಂಬಾ ಜನರ ಸಂಪರ್ಕಕ್ಕೆ ನೀವು ಬರೋದ್ರಿಂದ ಅವರ ಜೊತೆ ಮಾತಾಡಿದಾಗ ಅವರಿಂದ ಜ್ಞಾನನೂ ಬರುತ್ತೆ ಮತ್ತೆ ಸಂಬಂಧ ಕೂಡ ಬೆಳೆಯುತ್ತೆ. ಹೀಗೆ ಹತ್ತು ಹಲವು ಬಗೆಯ ಉಪಯೋಗಗಳಿಂದ ಇವೆ. ಸೊ ಫ್ರೆಂಡ್ಸ್, ಈ ಚಾಲೆಂಜ್ನ ನೀವು ತಗೊಂಡು ಮಾಡೇ ಮಾಡ್ತೀರಾ ಅಂತ ನನಗೆ ನಂಬಿಕೆ ಇದೆ. ಮಾಡಿ ನಂತರ ಕಮೆಂಟ್ನಲ್ಲಿ ಪೋಸ್ಟ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ, ಸೊ that ಮುಂದಿನ ದಿನಗಳ ಚಾಲೆಂಜ್ ವಿಡಿಯೋ ನಿಮಗೆ ಸಿಗುತ್ತೆ. ಹೆಚ್ಚಾಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಈ ಸವಾಲನ್ನ ಶೇರ್ ಮಾಡಿ, ಅವರು ಕೂಡ ಮಾಡುವಂತೆ ಮಾಡಿ, ಅವರ ಆರೋಗ್ಯದ ಬಗ್ಗೆ ನಿಮಗಿರುವ ಕಾಳಜಿಯನ್ನು ವ್ಯಕ್ತಪಡಿಸಿ.